Kannada Bigg Boss ನೋಡ್ತೀರಾ?
ಹಾ ಬ್ರೋ, ನೋಡ್ತೀವಿ.
ಓಕೆ, ಈ ಸೀಸನ್ ಅಲ್ಲಿ ಸೈಕ್ ಮಾಡ್ತಿರೋದು ಯಾರಂತೀರಾ?
ಈ ಸೀಸನ್ ಅಲ್ಲಿ ಸೆಕ್ ಮಾಡ್ತಾ ಇರೋದಂದ್ರೆ ಹನುಮಂತ ಬ್ರೋ. ಮಸ್ತ್ ಮಸ್ತ್ ಆಗಿ ಮಾಡ್ತಾನೆ. ಇದು ಅಂತ ಇಲ್ಲ, ಬಂದಿರೋದಕ್ಕೂ ಒಳ್ಳೇದು. ಈ ಬಿಗ್ ಬಾಸ್ಗೂ ಒಂದ್ ಒಳ್ಳೆ ಕಂಟೆಂಟ್ ಕೊಡ್ತಾನೆ. ಏನ್ ಮಾಡ್ಬೇಕು ಅದು ಕರೆಕ್ಟ್ ಆಗಿ ಮಾಡ್ತಾವ್ನೆ, ನಿಯತ್ತಾಗಿದ್ದಾನೆ.
ಓಕೆ, ಅಂದ್ರೆ ನಿಯತ್ತಾಗಿ ಇಲ್ಲ ಅಂತಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಚೈತ್ರ ಬ್ರೋ. ಮಾಡೋ ಕೆಲ್ಸ ಮಾಡ್ತಾ ಇಲ್ಲ.
ಯಾಕೆ?
ಹೊರ್ಗಡೆನೂ ಶೋಕಿ ಕೊಟ್ಬಿಟ್ಟು ಒಳಗಡೆ ಬಂದಿರೋದು. ಒಳಗಡೆನೂ ಶೋಕಿ ಮಾಡಿದ್ರೆ ಹೆಂಗೆ ಬ್ರೋ? ಹಾ ಹಾ, ಚೆನ್ನಾಗ್ ಆಡ್ತಾ ಇಲ್ಲ ಅಂತ ಅಲ್ಲ, ಚೆನ್ನಾಗ್ ಆಡ್ತಾನೆ ಇಲ್ಲ ಅವರು.
ಹಂಗಾಗಿ ಅವ್ರು ಚೆನ್ನಾಗಿ ಆಡ್ತಾ ಇಲ್ಲ ಅಂತೀರಾ? ಆಡ್ತಾನೆ ಇಲ್ಲ.
ಆ ಶೋಕಿ ಕೊಟ್ಕೊಂಡು ಒಳಗಡೆ ಹೆಂಗ್ ಬ್ರೋ? ಹೊರ್ಗಡೆ ಶೋಕಿ ಕೊಟ್ಬಿಟ್ಟೆ ಒಳಗಡೆ ಬಂದವ್ರ್ತಾನೆ.
ಓಕೆ, ಬಿಗ್ ಬಾಸ್ ಮನೆಯಲ್ಲಿ ಬಕೆಟ್ ಅಂದ್ರೆ ಯಾರು?
ಹಾ, ಬಕೆಟ್ ಅಂದ್ರೆ ಇವನ್ ಬ್ರೋ, ನಂಗೆ ಗೊತ್ತಿಲ್ಲ.
ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀರಿ ಬ್ರೋ.
ನಿಮ್ಮ ಫೇವ್ರೇಟ್ ಯಾರು?
ನಮ್ ಫೇವ್ರೇಟ್ ಜಗ್ಗು ಬ್ರೋ. ಅವ್ರು ಹೋಗ್ಬಿಟ್ರು. ಅವ್ರು ಇದ್ದಿದ್ರೆ ಓಡಿರೋದು. ಸಿಕ್ ಮಾಡ್ತಾರೆ ಅವರೆಲ್ಲ. ಹಿಂಗೆ ಉಡುಪಿಗೆ ಹೋಗ್ರಿ, ಅದ್ ತಿನ್ರಿ, ಹಿಂಗೆ ಕನ್ನಡ ಚಪ್ಪಳೆಗೆ ಹೋಗ್ರಿ, ಪಾನಿಪುರಿ ತಿನ್ರಿ, ಆತರ ಸಿಕ್ ಮಾಡ್ತಾರೆ ಬ್ರೋ. ಅವ್ರನ್ನ ಆಚೆ ಕಳ್ಸ್ಬಿಟ್ರು. ಯಾಕೆ ಅವ್ರು ಆಚೆ ಕಳ್ಸ್ರು? ಅವ್ರು ಮತ್ತೆ ಕರಿಬೇಕು ತಾನೆ ಒಳಗಡೆ.
ಹೌದು.
ಇಲ್ಲ, ನನ್ನನ್ನ ಕಳ್ಸ್ರಿ, ನಾನು ಹೋಗ್ತೀನಿ ಬಿಗ್ ಬಾಸ್ ಒಳಗಡೆ ಬ್ರೋ. ಕಳ್ಸಿರಾ ನನ್ನ ಒಳಗಡೆ? ಹೇಳಿ ಬ್ರೋ, ಕಳ್ಸ್ರಿ, ನಾನು ಹೋಗ್ತೀನಿ.
ಓಕೆ.
ನೋಡ್ರಿ, ನಮ್ಮ ಮಾಮು ಬರ್ತಾರೆ ನಮ್ ಜೊತೆ. ಮಾಮ್,
ಏಯ್ ಮಚ್ಚ, ನಾನ್ ಬರ್ತೀನಿ ಮಚ್ಚ.
ಬರ್ತೀಯಾ ಬಿಗ್ ಬಾಸ್ ಹೋಗೋಣ ಮಾಮ್, ಫುಲ್ ಸೈಕ್ ಮಾಡೋಣ ಬಿಗ್
ಹ್ಞೂ ಮಚ್ಚ. ಹ್ಞೂ,
ಓಕೆ ಬ್ರೋ, ಈಗ
ಬಾಸ್ ಗೆಲ್ಲ. ಎಲ್ಲಿ?
ಕ್ವಶನ್ಗೆ ಆನ್ಸರ್
ಜಗ್ಗು ಅವರು ಮನೆಗೆ ಹೋದ್ರು. ಓಕೆ, ನೆಕ್ಸ್ಟ್ ಅವರು OTTಗೆ ಏನಾದ್ರು ಕರ್ಸೆ ಕರೆಸ್ತಾರೆ.
ಹಾ ಬ್ರೋ.
ಅವ್ರು ಬಿಟ್ಟು ಬೇರೆ ಯಾರು ಫೇವ್ರೇಟ್ ಅಂತ?
ಬೇರೆ ಯಾರು ಬೇಡ ಬ್ರೋ ನಮ್ಗೆ.
ಓಕೆ.
ಜಗ್ಗೋರೊಬ್ರು ಇದ್ರೆ ಸಾಕು ಬ್ರೋ. ಫುಲ್ ಸೆಕ್ ಮಾಡ್ತಾರೆ. ಅವನು ಹನುಮಂತ, ಏನ್ರಿ ಮೇಡಮ್ ಅವರೇ, ಏನ್ರಿ ಮಾಡಕತ್ರಿ? ಅವನು ಅವನು ಓಡುತ್ತೆ ಓಡುತ್ತೆ. ಅವನು ಅವನು ಸೆಕ್ ಮಾಡ್ತಾನೆ ಬ್ರೋ. ಅವನು ಅವನು ಹುಚ್ಚ ಹುಚ್ಚ ಮಾಡಕತ್ರಿ, ಊಸ್ ಬಿಡ್ತಾನೆ ಅವನು, ಏನೇನೋ ಅಂತಾನೆ ಅವನು. ಸೈಕು ಬ್ರೋ ಅವನು.
ಓಕೆ.
ಅದೇ ಜಗ್ಗುನ ಮತ್ತೆ ಕಲ್ಸ್ಬೇಕು ಒಳಗಡೆ. ಜಗ್ಗು ಬ್ರೋನ ಅವರು ಸೆಕ್ ಮಾಡ್ತಾರೆ, ಅವ್ರನ್ನ ಮತ್ತೆ ಕಳ್ಸ್ರಿ ನೀವು, ಸಾಕು ನಮ್ಗೆ.
ಓಕೆ, ಹಾಗಾದ್ರೆ ವಿನ್ ಯಾರಾಗ್ಬೇಕು ಅಂತೀರಾ?
ಹಾ. ಇನ್ನು ಅದು ದೇವ್ರಿಗೆ ಬಿಟ್ಟಿದ್ದು ಬ್ರೋ.
ಓಕೆ,
ಆಗೋರು ಆಗ್ಲಿ, ಇಲ್ಲ ಸೋತೋದ್ರೆ ಸೋತೋಗ್ಲಿ.
ಅಷ್ಟೇ ಅಂತೀರಾ?
ಅಷ್ಟೇ.
Thank you bro.
Okay bro.
Kannada Bigg Boss ನೋಡ್ತೀರಾ?
ನೋಡ್ತೀನಿ ಅಣ್ಣ, ತುಂಬಾ ಇಷ್ಟ ನೋಡಕ್ಕೆ.
ಓಕೆ, ನಿಮ್ಮ ಫೇವ್ರೇಟ್ ಯಾರು ಈ ಸೀಸನ್ ಅಲ್ಲಿ?
ನನ್ ಫೇವ್ರೇಟ್ ಬಂದ್ಬಿಟ್ಟು ಹನುಮಂತ ಅಣ್ಣ.
ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ ಬ್ರೋ, ನೋಡ್ತೀರಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು ಅಂತ ಈ ಸೀಸನ್ ಅಲ್ಲಿ?
ನಮ್ಗೆ ರಜತ್ ಅವ್ರ ಇಷ್ಟ ಬ್ರೋ.
ರಜತ್ ಅವರ?
ಹ್ಞೂ ಬ್ರೋ.
ರಜತ್ ಅವರು ವೈಟ್ ಕಾರ್ಡ್ ಎಂಟ್ರಿಯಲ್ಲಿ ಬಂದ್ರು, ಹೇಗೆ ಆಡ್ತಿದ್ದಾರೆ ಅಂತ?
ಯಾಕಂದ್ರೆ ಬ್ರೋ, ಅವ್ರದ್ದು ಆಟಿಟ್ಯೂಡ್ ಇಷ್ಟ ಬ್ರೋ. ಮಸ್ತಾಗಿ ಮಾತಾಡ್ತಾರೆ, ಯಾರಾದ್ರೂ ಟೆನ್ಷನ್ ತಗೊಳಲ್ಲ.
ಓಕೆ.
ಯಾರಾಗಿರು ಡೈರೆಕ್ಟ್ ಡೈರೆಕ್ಟ್ ಆಗಿ ಮಾತಾಡ್ತಾರೆ. ಅದಕ್ಕೊಂದೋಸ್ಕರ ಅವ್ರ ಇಷ್ಟ ಬ್ರೋ ನಮ್ಗೆ.
ಓಕೆ, ಬಿಗ್ ಬಾಸ್ ಮನೆಯಲ್ಲಿ ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು? ಅಂದ್ರೆ ಬಕೆಟ್ ಅಂದ್ರೆ ಯಾರು? ಲೈಕ್
ಬಕೆಟ್ ಅಂದ್ರೆ ನನ್ಗೆ ಮಂಜು ಅವರು ಬ್ರೋ.
ಅಷ್ಟೇ.
ಮಂಜು ಅವರು.
ಅಷ್ಟೇ ಬ್ರೋ, ಮಂಜು ಬ್ರೋ ಅವರು.
ಅವರೇ ಅಂತೀರಾ?
ಸ್ವಲ್ಪ ಜನ ಹುಡುಗಿರು ಅವ್ರೆ, ಅವ್ರೊಂಥರ ಆಡ್ತಾರೆ. ಅವ್ರ ಹೆಸರುಗಳು ಹೇಳಕ್ಕೆ ಇಷ್ಟ ಇಲ್ಲ ಅಂತಾನು ಒಂದು ಕ್ಲೂ ಹೇಳ್ತೀನಿ.
ಸರಿ, ಓಕೆ.
ಒಂದು ಚೈತ್ರ ಅಂತ ಒಂದು ಹುಡುಗಿ ಅವಳೆ.
ಬಿಗ್ ಬಾಸ್ ಅಲ್ಲಿ ಗೆಲ್ಲೇಬಾರ್ದು ಅಂದ್ರೆ ಯಾರು ಗೆಲ್ಬಾರ್ದು ಅಂತ?
ಭವ್ಯ ಗೆಲ್ಬಾರ್ದು ಬ್ರೋ.
ಭವ್ಯ ಗೆಲ್ಬಾರ್ದು ಅಂತ.
ಗೆಲ್ಬಾರ್ದು ಬ್ರೋ.
ಯಾಕೆ ಅಂತ?
ಯಾಕೆ ಅಂದ್ರೆ ಗೊತ್ತಿಲ್ಲ ಬ್ರೋ, ಒಟ್ನಲ್ಲಿ ಅವ್ರು ಗೆಲ್ಬಾರ್ದು ಅಷ್ಟೇ.
ಓಕೆ, ಅವ್ರು ಯಾವಾಗ್ಲೂ ತ್ರಿವಿಕ್ರಮ್ ಜೊತೆಗೆ ಇರ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದಕ್ಕೆ ಬ್ರೋ ಇಷ್ಟ ಇಲ್ಲ.
ಓ, ಆತರನಾ?
ಮೊನ್ನೆ ಯಾವ್ದೋ ಸರಿ ಬಂದೈತೆ, ಅವಳು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಬಿದ್ದಿರ್ತಲ್ಲ, ಅವಳು ಎತ್ಬಿಟ್ರೆ ಇವಳು ಫುಲ್ ಗರಂ ಆಗ್ ಹೋಗ್ತಾಳೆ. ಬೇಡ ಅದು, ಪಾಪ ಅವಳಿಗೆ ಈಜ್ ಬರಲ್ಲ, ಅವಳೇನೋ ಬಿದೋಗಿರ್ತಾರೆ, ಹೆಲ್ಪ್ ಮಾಡ್ತಾರೆ.
ಓಕೆ. ಓಕೆ.
ಕಾಪಾಡಕ್ಕೂ ಕಾಪಾಡ್ಬಿಟ್ರೆ ಅವಳಿಗೆ ಪಾಪ ಏನೋ ಅಲ್ಲಿ ಉರಿ, ಅದಕ್ಕೋಸ್ಕರ ಬೇಡ ಬ್ರೋ, ಆ ತರ ಇದ್ರೆ ಓಡಲ್ಲ.
ಆ ತರ ಅಂತೀರಾ?
ಹ್ಞೂ bro.
Okay, thank you.
Thank you bro.
Kannada Bigg Boss ನೋಡ್ತೀರಾ?
ಎಸ್ ಬ್ರೋ, ನೋಡ್ತೀರಿ.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು ಅಂತ?
ಹನುಮಂತ್ ಅಂತ.
ಹನುಮಂತ.
ಹಾ.
ಯಾಕೆ ಹನುಮಂತ ಅವ್ರು ಇಷ್ಟ ಆಗ್ತಾರೆ ಅಂತ?
ಅವ್ರು ಚೆನ್ನಾಗ್ ಆಡ್ತಾರೆ. ಯಾವ್ದಕ್ಕೂ ಯಾರು ಏನು ಜಗಳ ಮಾಡಕ್ ಯಾರಿಗೂ ಎಲ್ಕೂ ಹೋಗಲ್ಲ, ಮಸ್ತಾಗ್ ಆಡ್ತಾರೆ ಅವ್ರಿಗೆ.
ಹಾಗಾದ್ರೆ ಈ ಸೀಸನ್ ಅಲ್ಲಿ ಯಾರು ಚೆನ್ನಾಗಿ ಆಡ್ತಾ ಇಲ್ಲ ಅಂತ?
ಯಾರು ಚೆನ್ನಾಗ್ ಆಡ್ತಾರೆ ಅಂದ್ರೆ ಮೋಕ್ಷಿತಾ ಅವರು, ಮತ್ತೆ ಯಾರು ಜಾಸ್ತಿ ಜನ ಆಡಲ್ಲ. ಅವ್ನು ಹನುಮಂತ ಬಿಟ್ಟು ಯಾರು ಆಡಲ್ಲ ಅನ್ಸುತ್ತೆ.
ಓಕೆ, ಈಗ ತ್ರಿವಿಕ್ರಮು ಭವ್ಯದು ಫ್ರೆಂಡ್ಶಿಪ್ ಹೇಗಿದೆ? ಫೇಕ್ ಅಂತೀರಾ, ರಿಯಲ್ ಅಂತೀರಾ?
ಅದು ಒಳೊಳಗೆ ಅಂದ್ರೆ ಹೆಂಗಂತಾರೆ, ಸೇಮ್ ಜಟ್ಕ.
ಹೇಳಿ ಬ್ರೋ.
ಸೆಟಪ್ ತರ ಒಂಥರ, ಈಸಂತ್ರ ತರ.
ಆ ತರನಾ?
ಹಾ, ಈಸಂತ್ರ ತರ.
ಓಕೆ, ಈಗ ಯಾರು ಮೋಕ್ಷಿತು, ಆಮೇಲೆ ಗೌತಮಿ ಮತ್ತೆ ಬಂದ್ಬಿಟ್ಟು ಮಂಜಾನ ಇದ್ರು. ಅವ್ರ ಫ್ರೆಂಡ್ಶಿಪ್ ರಿಯಲ್ ಅಂತಿದ್ರ ಅಥವಾ ಹೇಗೆ? ಈಗ ಮೋಕ್ಷಿತ್ ಅವರು ಸಪರೇಟ್ ಆದ್ರು.
ಎಲ್ಲ ಫೇಕು. ಅದೇ ಶರ್ಟ್ ಇವಾಗ ಹೆಂಗ್ ಶರ್ಟ್ ಚೇಂಜ್ ಮಾಡ್ತೀರಾ ಹಂಗೆ ಆತ ಚೇಂಜ್ ಮಾಡ್ತಾ ಇರ್ತಾರೆ. ಯಾರು ಎಲ್ಲ ಬೇರೆ ದುಡ್ಡುಗಳೇ ಅಷ್ಟೇ, ಏನು ಅವ್ರ ಅಂತಾರೆ ಏನಿಲ್ಲಪ್ಪ.
ಓಕೆ, ಅಂದ್ರೆ ಇವ್ರು ಬಿಗ್ ಬಾಸ್ ಗೆ ಹೋಗಿರೋದು ಗೇಮ್ ಆಡಕ ಅಥವಾ ಫ್ರೆಂಡ್ಶಿಪ್ ಮಾಡಕ್ ಅಂತೀರಾ?
ಗೇಮ್ ಮಾಡಕ್ಕೆ ಅನ್ಸುತ್ತೆ. ಅವ್ರು ನೋಡಿದ್ರೆ ಹಿಂಗೆ ಸುಮ್ ಸುಮ್ನೆ ಫ್ರೆಂಡ್ಶಿಪ್ ಮಾಡ್ಕೊಂಡು ಎಲ್ಲರ ಮುಂದೆ ಹಂಗೆ ಹಿಂಗೆ ಮಾತಾಡ್ತಾರೆ.
ಓಕೆ, ಹಾಗಾಗಿ ಈ ಸೀಸನ್ ಅಲ್ಲಿ ಟಾಪ್ 2 ಅಲ್ಲಿ ಯಾರು ಬರ್ಬೋದು?
ಮೊಬೈಲಲ್ಲಿ ತ್ರಿವಿಕ್ರಮ್ ಬರ್ತಾನೆ ಅನ್ಸುತ್ತೆ.
ತ್ರಿವಿಕ್ರಮ್ ಮತ್ತೆ
ಹಾ, ಮತ್ತೆ ಇನ್ನ ಮೋಕ್ಷಿತಾ ಅವ್ರು ಬರ್ತಾರೆ.
ಅವರೆಲ್ಲ ಬರ್ತಾರಾ?
ಹಾ.
Thank you. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಸರ್.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು ಅಂತ?
ಧನರಾಜ್.
ಧನ್ರಾಜ್.
ಓಕೆ.
ಧನ್ರಾಜ್ ಹನುಮಂತದ ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಸೂಪರ್. ಅಣ್ಣ ತಮ್ಮಂದ್ರ ಅವ್ರು ಇಬ್ರು.
ಸೂಪರ್ ಆಗಿದ್ಯಾ? ಅಣ್ಣ ತಮ್ಮಂದ್ರ ಅಂತೀರಾ?
ಹಾ, ಓಕೆ.
ಓಕೆ, ಈಗ ಬಂದ್ ಬ್ರೋ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಟ ಆಡಲ್ಲ ಅಂತಂದ್ರೆ ಯಾರು?
ಗೌತಮಿ ಅವರೇ.
ಗೌತಮಿ ಅವರು.
ಹೌದು.
ಮಂಜಣ್ಣ ಜೊತೆಗೆ ಅವ್ರದ್ದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಅದ್ರ ಬಗ್ಗೆ ನಂಗೆ ಬೇಡ ಅದು.
ಓಕೆ,
ಅದೆಲ್ಲ ನಮ್ಗೆ ಬೇಡ. ವಿನ್ ಆಗೋದು ಅವರೇ.
ಯಾರು ಧನ್ರಾಜ್ ಅವ್ರು ಏನ್ ಆಗ್ಬೇಕಂತನಾ?
Dhanraj. Dhanraj.
Okay,
First prize Dhanraj, second prize Hanumanthu.
ಅಷ್ಟೇ.
ಅಷ್ಟೇ.
Thank you bro.